ಓಂ ಶಾಂತಿ. ದಿನಾಂಕ 12-2-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಬಹಳ ದೊಡ್ಡ ವಜ್ರದ ವ್ಯಾಪಾರಿ ಆಗಿದ್ದೀರಿ. ನೀವು ಅವಿನಾಶಿ ಜ್ಞಾನರತ್ನಗಳ ರೂಪಿ ಒಡವೆಯನ್ನು ಕೊಟ್ಟು ಎಲ್ಲರನ್ನೂ ಸಾಹುಕಾರರನ್ನಾಗಿ ಮಾಡಬೇಕು. ಪ್ರಶ್ನೆ: ತನ್ನ ಜೀವನವನ್ನು ವಜ್ರದಂತೆ ಮಾಡಿಕೊಳ್ಳಲು ಯಾವ ವಿಚಾರದ್ದು ಬಹಳ ಬಹಳ ಸಂಭಾಲನೆ ಮಾಡಬೇಕು? ಉತ್ತರ: ಸಂಗದ್ದು. ಮಕ್ಕಳು ಯಾರು ಚೆನ್ನಾಗಿ ಮಳೆ ಸುರಿಸುತ್ತಾರೆ ಅವರ ಸಂಗ ಮಾಡಬೇಕು. ಯಾರು ಮಳೆ ಸುರಿಸುವುದಿಲ್ಲ ಅವರ ಸಂಗವನ್ನಿಟ್ಟುಕೊಳ್ಳುವುದರಿಂದ ಲಾಭವಾದರೂ ಏನಿದೆ? ಸಂಘದ ದೋಷ ಬಹಳ ಹತ್ತಿಕೊಳ್ಳುತ್ತದೆ. ಕೆಲವರು ಯಾವುದೋ ಸಂಘದಿಂದ ವಜ್ರದಂತೆ ಆಗುತ್ತಾರೆ, ಕೆಲವರು ನಂತರ ಯಾವುದೋ ಸಂಘದಿಂದ ಕಲ್ಲು ಆಗುತ್ತಾರೆ. ಯಾರು ಜ್ಞಾನವಂತರಾಗಿರುತ್ತಾರೆ ಅವರು ತನ್ನ ಸಮಾನ ಅವಶ್ಯವಾಗಿ ಮಾಡಿಕೊಳ್ಳುತ್ತಾರೆ. ಸಂಘದಿಂದ ತನ್ನನ್ನು ಸಂಭಾಲನೆಯನ್ನಿಟ್ಟುಕೊಳ್ಳುತ್ತಾರೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಪೂರ್ಣ ಸೃಷ್ಟಿ, ಪೂರ್ಣ ಡ್ರಾಮಾ ಚೆನ್ನಾಗಿ ಬುದ್ಧಿಯಲ್ಲಿ ನೆನಪಿದೆ. ಬುದ್ಧಿಯಲ್ಲಿ ಅಂತರ ಸಹ ಇದೆ. ಇದೆಲ್ಲ ಬುದ್ಧಿಯಲ್ಲಿ ಪರಿಪಕ್ವವಾಗಿರಬೇಕು. ಸತ್ಯುಗದಲ್ಲಿ ಎಲ್ಲರೂ ಶ್ರೇಷ್ಠಾಚಾರಿ, ನಿರ್ವಿಕಾರಿ, ಪಾವನ, ಸಂಪನ್ನ ಭರಿತರಿದ್ದರು. ಈಗಂತೂ ಜಗತ್ತು ಭ್ರಷ್ಟಾಚಾರಿ, ವಿಕಾರಿ, ಪತಿತ, ನಿರ್ಗತಿಕ ಆಗಿದೆ. ಈಗ ನೀವು ಮಕ್ಕಳು ಸಂಗಮ ಯುಗದಲ್ಲಿದ್ದೀರಿ. ನೀವು ಆ ದಡಕ್ಕೆ ಹೋಗುತ್ತಿದ್ದೀರಿ. ಉದಾಹರಣೆಗೆ ನದಿ ಹಾಗೂ ಸಾಗರದ ಮೇಳ ಎಲ್ಲಿ ನಡೆಯುತ್ತದೆ ಅದಕ್ಕೆ ಸಂಗಮ ಎನ್ನುತ್ತಾರೆ. ಒಂದು ಕಡೆ ಸಿಹಿಯಾದ ನೀರು, ಮತ್ತೊಂದು ಕಡೆ ಉಪ್ಪು ನೀರು ಇರುತ್ತದೆ. ಈಗ ಇದು ಸಹ ಸಂಗಮ ಆಗಿದೆ. ನೀವು ತಿಳಿದಿದ್ದೀರಿ, ನಿಜವಾಗಿಯೂ ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಪುನಃ ಅದೇ ರೀತಿ ಚಕ್ರ ತಿರುಗಿದೆ. ಈಗ ಸಂಗಮ ಇದೆ. ಕಲಿಯುಗದ ಅಂತ್ಯದಲ್ಲಿ ಎಲ್ಲರೂ ದುಃಖಿ ಆಗಿದ್ದಾರೆ. ಇದಕ್ಕೆ ಕಾಡು ಎನ್ನುತ್ತಾರೆ. ಸತ್ಯುಗಕ್ಕೆ ಹೂದೋಟ ಎನ್ನುತ್ತಾರೆ. ಈಗ ನೀವು ಮುಳ್ಳುಗಳಿಂದ ಹೂವಾಗುತ್ತಿದ್ದೀರಿ. ಈ ಸ್ಮೃತಿ ನೀವು ಮಕ್ಕಳಿಗೆ ಇರಬೇಕು. ನಾವು ವಿಶ್ವಪಿತ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇದನ್ನು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. 84 ಜನ್ಮಗಳ ಕಥೆ ಅಂತೂ ಕಾಮನ್ ಆಗಿದೆ, ತಿಳಿಯುತ್ತೀರಿ. ಈಗ 84 ಜನ್ಮ ಪೂರ್ಣವಾಯಿತು. ನಿಮ್ಮ ಬುದ್ಧಿಯಲ್ಲಿ ತಾಜಾತನ ಬಂದಿದೆ. ನಾವೀಗ ಸತ್ಯುಗಿ ಹೂದೋಟಕ್ಕೆ ಹೋಗುತ್ತಿದ್ದೇವೆ. ಈಗ ನಮ್ಮ ಜನ್ಮ ಈ ಮೃತ್ಯುಲೋಕದಲ್ಲಿ ಆಗುವುದಿಲ್ಲ.
ನಮ್ಮ ಜನ್ಮ ಅಮರಲೋಕದಲ್ಲಿ ಆಗುತ್ತದೆ. ಶಿವಬಾಬಾರವರಿಗೆ ಅಮರನಾಥ ಎಂದು ಕರೆಯುತ್ತಾರೆ. ಅವರು ನಮಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ಅಲ್ಲಿ ನಾವು ಶರೀರದಲ್ಲಿ ಇದ್ದರೂ ಸಹ ಅಮರವಾಗಿರುತ್ತೇವೆ. ನಾವು ಖುಷಿಯಿಂದ ಸಮಯಕ್ಕೆ ಸರಿಯಾಗಿ ಶರೀರವನ್ನು ಬಿಡುತ್ತೇವೆ. ಅದಕ್ಕೆ ಮೃತ್ಯುಲೋಕ ಎನ್ನುವುದಿಲ್ಲ. ನೀವು ಯಾರಿಗಾದರೂ ತಿಳಿಸಿದರೆ ಅರ್ಥ ಮಾಡಿಕೊಳ್ಳುತ್ತಾರೆ. ನಿಜವಾಗಿ ಇವರಲ್ಲಂತೂ ಪೂರ್ಣ ಜ್ಞಾನ ಇದೆ. ಸೃಷ್ಟಿಯ ಆದಿ ಹಾಗೂ ಅಂತ್ಯ ಅಂತೂ ಇದೆ ಅಲ್ಲವೇ? ಚಿಕ್ಕ ಮಗು ಸಹ ಯುವಕ ಹಾಗೂ ವೃದ್ಧ ಆಗುತ್ತದೆ. ನಂತರ ಅಂತ್ಯ ಬರುತ್ತದೆ, ಪುನಃ ಮಗು ಆಗುತ್ತದೆ. ಸೃಷ್ಟಿ ಸಹ ಹೊಸದು ಆಗುತ್ತದೆ. ನಂತರ ಕಾಲು ಭಾಗ ಹಳೆಯದು, ಅರ್ಧ ಹಳೆಯದು, ನಂತರ ಪೂರ್ಣ ಹಳೆಯದಾಗುತ್ತದೆ, ಪುನಃ ಹೊಸದಾಗುತ್ತದೆ. ಈ ಎಲ್ಲ ವಿಚಾರಗಳನ್ನು ಬೇರೆ ಯಾರೂ ಒಬ್ಬರು ಮತ್ತೊಬ್ಬರಿಗೆ ತಿಳಿಸಲು ಸಾಧ್ಯವಿಲ್ಲ. ಆ ರೀತಿ ಚರ್ಚೆ ಯಾರೂ ಮಾಡಲು ಸಾಧ್ಯವಿಲ್ಲ. ನೀವು ಬ್ರಾಹ್ಮಣರ ಹೊರತಾಗಿ ಬೇರೆ ಯಾರಿಗೂ ಆತ್ಮೀಯ ಜ್ಞಾನ ಸಿಗಲು ಸಾಧ್ಯವಿಲ್ಲ. ಬ್ರಾಹ್ಮಣ ವರ್ಣದಲ್ಲಿ ಬರಬೇಕು, ನಂತರ ಕೇಳಬೇಕು. ಕೇವಲ ಬ್ರಾಹ್ಮಣರೇ ತಿಳಿಯುತ್ತಾರೆ. ಬ್ರಾಹ್ಮಣರಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಕೆಲವರು ಯಥಾರ್ಥ ರೀತಿ ತಿಳಿಸಲು ಸಾಧ್ಯವಿದೆ, ಕೆಲವರು ತಿಳಿಸಲು ಸಾಧ್ಯವಿಲ್ಲ ಎಂದರೆ ಅವರಿಗೇನು ಸಿಗುವುದೇನೂ ಇಲ್ಲ. ಒಡವೆ ವ್ಯಾಪಾರಿಗಳಲ್ಲಿಯೂ ನೋಡಿ, ಕೆಲವರ ಬಳಿ ಕೋಟ್ಯಾಂತರ ರೂಪಾಯಿಯ ಮಾಲು ಇರುತ್ತದೆ. ಕೆಲವರ ಬಳಿಯಂತೂ 10,000ದ್ದೂ ಸಹ ಮಾಲು ಇರುವುದಿಲ್ಲ. ನಿಮ್ಮಲ್ಲಿಯೂ ಸಹ ಅದೇ ರೀತಿ ಇದೆ. ಉದಾಹರಣೆಗೆ ಈ ಜಾನಕಿ ದಾದಿಯವರನ್ನು ನೋಡಿ. ಇವರು ಒಳ್ಳೆಯ ಒಡವೆ ವ್ಯಾಪಾರಿ ಆಗಿದ್ದಾರೆ. ಇವರ ಬಳಿ ಬೆಲೆಯುಳ್ಳ ಒಡವೆ ಇದೆ. ಯಾರಿಗಾದರೂ ಕೊಟ್ಟು ಒಳ್ಳೆಯ ಸಾಹುಕಾರನನ್ನಾಗಿ ಮಾಡಲು ಸಾಧ್ಯವಿದೆ. ಕೆಲವರು ಚಿಕ್ಕ ಒಡವೆ ವ್ಯಾಪಾರಿ ಆಗಿದ್ದಾರೆ. ಜಾಸ್ತಿ ಕೊಡಲು ಸಾಧ್ಯವಾಗುವುದಿಲ್ಲವೆಂದರೆ ಅವರ ಪದವಿ ಸಹ ಕಡಿಮೆ ಆಗುತ್ತದೆ. ನೀವೆಲ್ಲರೂ ಒಡವೆ ವ್ಯಾಪಾರಿ ಆಗಿದ್ದೀರಿ. ಈ ಅವಿನಾಶಿ ಜ್ಞಾನರತ್ನಗಳ ಒಡವೆಗಳಿವೆ. ಯಾರ ಬಳಿ ಒಳ್ಳೆಯ ರತ್ನ ಇರುತ್ತದೆ ಅವರು ಸಾಹುಕಾರರಾಗುತ್ತಾರೆ, ಅನ್ಯರನ್ನೂ ಸಹ ಮಾಡುತ್ತಾರೆ. ಎಲ್ಲರೂ ಒಳ್ಳೆಯ ಒಡವೆ ವ್ಯಾಪಾರಿ ಆಗಿರುತ್ತಾರೆ. ಆ ರೀತಿಯಂತೂ ಅಲ್ಲ. ಒಳ್ಳೊಳ್ಳೆಯ ಒಡವೆ ವ್ಯಾಪಾರಿಗಳನ್ನು ದೊಡ್ಡ ದೊಡ್ಡ ಸೇವಾ ಕೇಂದ್ರಕ್ಕೆ ಕಳುಹಿಸಿಕೊಡುತ್ತಾರೆ. ದೊಡ್ಡ ವ್ಯಕ್ತಿಗಳಿಗೆ ಒಳ್ಳೆಯ ಒಡವೆಯನ್ನು ಕೊಡಲಾಗುತ್ತದೆ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿಯೂ ಪ್ರವೀಣರು ಇರುತ್ತಾರೆ. ಬಾಬಾರವರಿಗೂ ಸಹ ಸೌದಾಗರ, ರತ್ನಾಗರ ಎನ್ನುತ್ತಾರೆ. ರತ್ನಗಳ ವ್ಯಾಪಾರ ಮಾಡುತ್ತಾರೆ. ನಂತರ ಜಾದೂಗಾರನೂ ಆಗಿದ್ದಾರೆ. ಏಕೆಂದರೆ ಅವರ ಬಳಿಯೇ ದಿವ್ಯದೃಷ್ಟಿಯ ಕೀಲಿಕೈ ಇದೆ. ಕೆಲವರು ನವವಿಧ ಭಕ್ತಿಯನ್ನು ಮಾಡುತ್ತಾರೆ. ಆಗ ಅವರಿಗೆ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲಿ ಆ ವಿಚಾರ ಇಲ್ಲ. ಇಲ್ಲದ್ದು ಇದ್ದಕ್ಕಿದ್ದಂತೆ ಮನೆಯಲ್ಲಿ ಕುಳಿತುಕೊಂಡೇ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತದೆ. ದಿನ ಕ್ರಮೇಣ ಸಹಜವಾಗುತ್ತಾ ಹೋಗುತ್ತದೆ. ಕೆಲವರಿಗೆ ಬ್ರಹ್ಮನದ್ದು ಹಾಗೂ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗುತ್ತದೆ. ಅವರಿಗೆ ಬ್ರಹ್ಮನ ಬಳಿ ಹೋಗಿ ಎಂದು ಹೇಳುತ್ತಾರೆ. ಹೋಗಿ ಅವರ ಬಳಿ ರಾಜಕುಮಾರನಾಗುವ ವಿದ್ಯೆಯನ್ನು ಓದು. ಈ ಪವಿತ್ರ ಪ್ರಿನ್ಸ್ ಪ್ರಿನ್ಸೆಸ್ನ ರಾಜ್ಯಭಾರ ನಡೆದು ಬರುತ್ತದೆ. ಪ್ರಿನ್ಸ್ಗೆ ಪವಿತ್ರ ಎನ್ನುತ್ತಾರೆ. ಪವಿತ್ರತೆಯಿಂದ ಜನ್ಮ ಆಗುತ್ತದಲ್ಲವೇ? ಪತಿತರಿಗೆ ಭ್ರಷ್ಟಾಚಾರಿ ಎನ್ನುತ್ತಾರೆ. ಪತಿತರಿಂದ ಪಾವನರಾಗಬೇಕು. ಇದು ಬುದ್ಧಿಯಲ್ಲಿರಬೇಕು. ಅದನ್ನು ಯಾರಿಗಾದರೂ ತಿಳಿಸಲು ಸಾಧ್ಯವಾಗಬೇಕು. ಮನುಷ್ಯ ತಿಳಿಯುತ್ತಾನೆ, ಇವರಂತೂ ಬಹಳ ಬುದ್ಧಿಶಾಲಿ ಆಗಿದ್ದಾರೆ. ಹೇಳಿ, ನಮ್ಮ ಬಳಿ ಯಾವುದೇ ಶಾಸ್ತ್ರಗಳು ಇತ್ಯಾದಿಯ ಜ್ಞಾನ ಇಲ್ಲ. ಇದು ಆತ್ಮೀಯ ಜ್ಞಾನ ಆಗಿದೆ. ಇದನ್ನು ಆತ್ಮೀಯ ತಂದೆ ತಿಳಿಸುತ್ತಾರೆ. ಇವರು ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರನಾಗಿದ್ದಾರೆ. ಇವರು ಸಹ ರಚನೆ ಆಗಿದ್ದಾರೆ. ರಚಯಿತ ಒಬ್ಬ ತಂದೆ ಆಗಿದ್ದಾರೆ. ಅವರು ಶಾರೀರಿಕ ರಚಯಿತನಾದರು. ಇವರು ವಿಶ್ವಪಿತ ತಂದೆ ಆಗಿದ್ದಾರೆ. ವಿಶ್ವದ ರಚಯಿತ ತಂದೆ ಕುಳಿತು ಓದಿಸುತ್ತಾರೆ. ಶ್ರಮ ಪಡಬೇಕಾಗುತ್ತದೆ. ತಂದೆ ಸುಂದರ ಹೂವನ್ನಾಗಿ ಮಾಡುತ್ತಾರೆ. ನೀವು ಈಶ್ವರಿಯ ಕುಲದವರಾಗಿದ್ದೀರಿ. ತಂದೆ ನಿಮ್ಮನ್ನು ಪವಿತ್ರ ಮಾಡುತ್ತಾರೆ. ನಂತರ ಒಂದು ವೇಳೆ ಅಪವಿತ್ರರಾಗುತ್ತಾರೆಂದರೆ ಕುಲ ಕಳಂಕಿತರಾಗುತ್ತಾರೆ. ತಂದೆಯನ್ನಂತೂ ತಿಳಿದಿದ್ದಾರಲ್ಲವೇ? ನಂತರ ಧರ್ಮರಾಜನ ಮೂಲಕ ಬಹಳ ಶಿಕ್ಷೆ ಕೊಡಿಸುತ್ತಾರೆ. ತಂದೆಯ ಜೊತೆ ಧರ್ಮರಾಜನೂ ಸಹ ಇದ್ದಾರೆ. ಧರ್ಮರಾಜನ ಕರ್ತವ್ಯ ಸಹ ಈಗ ಪೂರ್ಣವಾಗುತ್ತದೆ. ಸತ್ಯುಗದಲ್ಲಂತೂ ಇರುವುದೇ ಇಲ್ಲ. ನಂತರ ದ್ವಾಪರದಿಂದ ಶುರುವಾಗುತ್ತದೆ. ತಂದೆ ಕುಳಿತು ಕರ್ಮ ಅಕರ್ಮ ವಿಕರ್ಮದ ರಹಸ್ಯವನ್ನು ತಿಳಿಸುತ್ತಾರೆ. ಇವರು ಹಿಂದಿನ ಜನ್ಮದಲ್ಲಿ ಅಂತಹ ಕರ್ಮ ಮಾಡಿದ್ದಾರೆ. ಅದನ್ನು ಈಗ ಅನುಭವಿಸಬೇಕೆಂದು ಹೇಳುತ್ತಾರೆ. ಸತ್ಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ. ಕೆಟ್ಟ ಕರ್ಮಗಳ ಹೆಸರು ಅಲ್ಲಿ ಇರುವುದಿಲ್ಲ. ಇಲ್ಲಂತೂ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಸುಖ ದುಃಖ ಎರಡೂ ಇದೆ. ಆದರೆ ಸುಖ ಬಹಳ ಕಡಿಮೆ ಇದೆ. ಅಲ್ಲಿ ನಂತರ ದುಃಖದ ಹೆಸರು ಇಲ್ಲ. ಈಗ ನೀವು ತಿಳಿದಿದ್ದೀರಿ, ಈ ಚಕ್ರ 5000 ವರ್ಷದ್ದಾಗಿದೆ. ನಿನ್ನೆಯ ವಿಚಾರ ಆಗಿದೆ. ಆಗ ಸೂರ್ಯವಂಶಿ ಚಂದ್ರವಂಶಿಯ ರಾಜ್ಯ ಇತ್ತು. ಬ್ರಾಹ್ಮಣರ ಹಗಲು ಎನ್ನುತ್ತಾರೆ. ಶಿವಬಾಬಾನ ಹಗಲು ಎನ್ನುವುದಿಲ್ಲ. ಬ್ರಾಹ್ಮಣರ ಹಗಲು, ನಂತರ ಬ್ರಾಹ್ಮಣರ ರಾತ್ರಿ. ಬ್ರಾಹ್ಮಣರು ನಂತರ ಭಕ್ತಿ ಮಾರ್ಗದಲ್ಲಿಯೂ ಬರುತ್ತಾರೆ. ಈಗ ಸಂಗಮ ಆಗಿದೆ. ಹಗಲು ಇಲ್ಲ, ರಾತ್ರಿನೂ ಇಲ್ಲ.
ನೀವು ತಿಳಿದಿದ್ದೀರಿ, ನಾವು ಬ್ರಾಹ್ಮಣರು ಪುನಃ ದೇವತೆ ಆಗುತ್ತೇವೆ, ನಂತರ ತ್ರೇತಾದಲ್ಲಿ ಕ್ಷತ್ರಿಯರಾಗುತ್ತೇವೆ. ಇದನ್ನಂತೂ ಬುದ್ಧಿಯಲ್ಲಿ ಪರಿಪಕ್ವ ನೆನಪು ಮಾಡಿಕೊಳ್ಳಿ. ಈ ವಿಚಾರಗಳನ್ನು ಬೇರೆ ಯಾರೂ ತಿಳಿದಿಲ್ಲ. ಅವರಂತೂ ಶಾಸ್ತ್ರಗಳಲ್ಲಿ ಇಷ್ಟು ಆಯಸ್ಸನ್ನು ಬರೆದಿದ್ದಾರೆ. ನೀವು ನಂತರ ಈ ಲೆಕ್ಕವನ್ನು ಎಲ್ಲಿಂದ ತಂದಿದ್ದೀರಿ ಎನ್ನುತ್ತಾರೆ. ಈ ಅನಾದಿ ಡ್ರಾಮಾ ಮಾಡಿ ಮಾಡಲ್ಪಟ್ಟಿರುವುದಾಗಿದೆ. ಇದನ್ನು ಯಾರೂ ತಿಳಿದಿಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಅರ್ಧಕಲ್ಪ ಸತ್ಯುಗದಲ್ಲಿ, ತ್ರೇತಾ ನಂತರ ಅರ್ಧದಿಂದ ಭಕ್ತಿ ಶುರುವಾಗುತ್ತದೆ. ಅದು ತ್ರೇತಾ ಹಾಗೂ ದ್ವಾಪರದ ಸಂಗಮ ಆಗಿರುತ್ತದೆ. ದ್ವಾಪರದಲ್ಲಿಯೂ ಈ ಶಾಸ್ತ್ರ ಇತ್ಯಾದಿ ನಿಧಾನ ನಿಧಾನವಾಗಿ ತಯಾರಾಗುತ್ತದೆ. ಭಕ್ತಿ ಮಾರ್ಗದ ಸಾಮಗ್ರಿ ಬಹಳ ಉದ್ದ ದೊಡ್ಡದಾಗಿದೆ. ಹೇಗೆ ವೃಕ್ಷ ಎಷ್ಟೊಂದು ಉದ್ದ ಅಗಲ ಇದೆ. ಇದರ ಬೀಜ ಬಾಬಾ ಆಗಿದ್ದಾರೆ. ಇದು ಉಲ್ಟಾ ವೃಕ್ಷ ಆಗಿದೆ. ಮೊಟ್ಟ ಮೊದಲು ಆದಿ ಸನಾತನ ದೇವತಾ ಧರ್ಮ ಇದೆ. ಈ ವಿಚಾರಗಳನ್ನೇನು ತಂದೆ ತಿಳಿಸುತ್ತಾರೆ. ಇದು ಪೂರ್ಣವೇ ಹೊಸದಾಗಿದೆ. ಈ ದೇವತಾ ಧರ್ಮದ ಸ್ಥಾಪಕರನ್ನು ಯಾರೂ ತಿಳಿದಿಲ್ಲ. ಶ್ರೀಕೃಷ್ಣನಂತೂ ಮಗು ಆಗಿದ್ದಾನೆ. ಜ್ಞಾನ ತಿಳಿಸುವವರು ತಂದೆ ಆಗಿದ್ದಾರೆ. ಅಂದ ಮೇಲೆ ತಂದೆಯ ಹೆಸರನ್ನು ತೆಗೆದು ಮಗನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಶ್ರೀಕೃಷ್ಣನದ್ದೇ ಚರಿತ್ರೆ ಇತ್ಯಾದಿಯನ್ನು ಕುಳಿತು ತೋರಿಸಿದ್ದಾರೆ. ತಂದೆ ಹೇಳುತ್ತಾರೆ, ಲೀಲೆ ಏನು ಶ್ರೀಕೃಷ್ಣನದ್ದು ಅಲ್ಲ. ಹೇ ಪ್ರಭು, ನಿನ್ನ ಲೀಲೆ ಅಪರಂ ಅಪಾರ ಆಗಿದೆ ಎಂದು ಗಾಯನ ಸಹ ಇದೆ. ಲೀಲೆ ಒಬ್ಬರದ್ದೇ ಆಗಿರುತ್ತದೆ. ಶಿವಬಾಬಾನ ಮಹಿಮೆ ಬಹಳ ಭಿನ್ನವಾಗಿದೆ. ಅವರಂತೂ ಸದಾ ಪಾವನ ಆಗುವವರಾಗಿದ್ದಾರೆ. ಆದರೆ ಅವರು ಪಾವನ ಶರೀರದಲ್ಲಂತೂ ಬರಲು ಸಾಧ್ಯವಿಲ್ಲ. ಪತಿತ ಜಗತ್ತಿನಲ್ಲಿ ಬಂದು ಪಾವನ ಮಾಡಿ ಎಂದು ಅವರನ್ನೇ ಕೂಗುತ್ತಾರೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ನಾನೂ ಸಹ ಪತಿತ ಜಗತ್ತಿನಲ್ಲಿ ಬರಬೇಕಾಗುತ್ತದೆ. ಇವರ ಬಹಳ ಜನ್ಮಗಳ ಅಂತ್ಯದಲ್ಲಿ ಬಂದು ಪ್ರವೇಶ ಮಾಡುತ್ತೇನೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಮುಖ್ಯ ವಿಚಾರ ಆಲಿಫ್ನನ್ನು ನೆನಪು ಮಾಡಿ, ಉಳಿದಂತೆ ಇದೆಲ್ಲ ಗೊಂದಲ ಆಗಿದೆ. ಇದನ್ನೆಲ್ಲ ಧಾರಣೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಯಾರು ಧಾರಣೆ ಮಾಡಲು ಸಾಧ್ಯವಿದೆ ಅವರಿಗೆ ತಿಳಿಸುತ್ತೇನೆ. ಉಳಿದಂತೆ ಮನ್ಮನಾಭವ ಎಂದು ಹೇಳಿಬಿಟ್ಟಿದ್ದೇನೆ. ನಂಬರ್ ವಾರ್ ಬುದ್ಧಿ ಅಂತೂ ಇರುತ್ತದಲ್ಲವೇ? ಕೆಲವು ಮೋಡ ಚೆನ್ನಾಗಿ ಮಳೆ ಸುರಿಸುತ್ತದೆ, ಕೆಲವು ಸ್ವಲ್ಪ ಮಳೆ ಸುರಿಸಿ ಹೊರಟು ಹೋಗುತ್ತವೆ. ನೀವು ಸಹ ಮೋಡಗಳಾಗಿದ್ದೀರಿ. ಕೆಲವರಂತೂ ಸ್ವಲ್ಪನೂ ಮಳೆಯನ್ನೇ ಸುರಿಸುವುದಿಲ್ಲ. ಜ್ಞಾನವನ್ನು ಸೆಳೆಯಲು ತಾಕತ್ತು ಇಲ್ಲ. ಮಮ್ಮ ಬಾಬಾ ಒಳ್ಳೆಯ ಮೋಡ ಆಗಿದ್ದಾರಲ್ಲವೇ? ಯಾರು ಚೆನ್ನಾಗಿ ಮಳೆ ಸುರಿಸುತ್ತಾರೆ ಅವರ ಸಂಘವನ್ನು ಮಕ್ಕಳು ಮಾಡಬೇಕು. ಯಾರು ಮಳೆಯನ್ನು ಸುರಿಸುವುದೇ ಇಲ್ಲ ಅವರೊಂದಿಗೆ ಸಂಘವನ್ನಿಟ್ಟುಕೊಳ್ಳುವುದರಿಂದ ಏನಾಗುತ್ತದೆ? ಸಂಘದ ದೋಷ ಸಹ ಬಹಳ ಹತ್ತುತ್ತದೆ. ಕೆಲವರಂತೂ ಯಾರದ್ದೋ ಸಂಘದಿಂದ ವಜ್ರದಂತೆ ಆಗುತ್ತಾರೆ. ಕೆಲವರು ನಂತರ ಯಾರದ್ದೋ ಸಂಘದಿಂದ ಕಲ್ಲಿನಂತಾಗುತ್ತಾರೆ. ಯಾರು ಒಳ್ಳೆಯವರಾಗಿರುತ್ತಾರೆ ಅವರ ಕೈ ಹಿಡಿದುಕೊಳ್ಳಬೇಕು. ಯಾರು ಜ್ಞಾನವಂತರಾಗಿರುತ್ತಾರೆ ಅವರು ತನ್ನ ಸಮಾನ ಹೂವನ್ನಾಗಿ ಮಾಡಿಕೊಳ್ಳುತ್ತಾರೆ. ಸತ್ ತಂದೆಯೊಂದಿಗೆ ಯಾರು ಜ್ಞಾನವಂತ ಹಾಗೂ ಯೋಗಿ ಆಗಿರುತ್ತಾರೆ ಅವರ ಸಂಘ ಮಾಡಬೇಕು. ಆ ರೀತಿ ತಿಳಿಯಬೇಡಿ, ನಾವು ಇಂಥವರ ಬಾಲ ಹಿಡಿದುಕೊಳ್ಳುವುದರಿಂದ ಆ ದಡಕ್ಕೆ ಹೋಗುತ್ತೇವೆ ಎಂದು. ಆ ರೀತಿ ಅನೇಕರು ಹೇಳುತ್ತಾರೆ. ಆದರೆ ಇಲ್ಲಂತೂ ಆ ವಿಚಾರ ಇಲ್ಲ. ವಿದ್ಯಾರ್ಥಿ ಯಾರದ್ದಾದರೂ ಬಾಲ ಹಿಡಿದುಕೊಳ್ಳುವುದರಿಂದ ದಾಟಲು ಸಾಧ್ಯವೇ? ಓದಬೇಕಾಗುತ್ತದಲ್ಲವೇ? ತಂದೆ ಸಹ ಬಂದು ಜ್ಞಾನ ಕೊಡುತ್ತಾರೆ. ಈ ಸಮಯದಲ್ಲಿ ಅವರು ತಿಳಿದಿದ್ದಾರೆ, ನಾವು ಜ್ಞಾನವನ್ನು ಕೊಡಬೇಕು. ಭಕ್ತಿ ಮಾರ್ಗದಲ್ಲಿ ಅವರ ಬುದ್ಧಿಯಲ್ಲಿ ಈ ವಿಚಾರಗಳು ಇರುವುದಿಲ್ಲ, ನಾವು ಹೋಗಿ ಜ್ಞಾನ ಕೊಡಬೇಕು ಎಂದು. ಇದೆಲ್ಲ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಬಾಬಾ ಏನನ್ನೂ ಮಾಡುವುದಿಲ್ಲ. ಡ್ರಾಮಾದಲ್ಲಿ ದಿವ್ಯದೃಷ್ಟಿ ಸಿಗುವ ಪಾತ್ರ ಇದ್ದರೆ ಸಾಕ್ಷಾತ್ಕಾರವಾಗುತ್ತದೆ. ತಂದೆ ಹೇಳುತ್ತಾರೆ, ನಾನು ಕುಳಿತು ಸಾಕ್ಷಾತ್ಕಾರ ಮಾಡಿಸುತ್ತೇನೆ ಎಂದಲ್ಲ. ಇದು ಡ್ರಾಮಾದಲ್ಲಿ ನಿಗದಿ ಆಗಿದೆ. ಒಂದು ವೇಳೆ ಯಾರೋ ದೇವಿಯ ಸಾಕ್ಷಾತ್ಕಾರ ಮಾಡಲು ಬಯಸುತ್ತಾರೆ, ದೇವಿಯಂತೂ ಮಾಡಿಸುವುದಿಲ್ಲ ತಾನೆ. ಹೇ ಭಗವಂತ, ನಮಗೆ ಸಾಕ್ಷಾತ್ಕಾರ ಮಾಡಿಸು ಎನ್ನುತ್ತಾರೆ. ತಂದೆ ಹೇಳುತ್ತಾರೆ, ಡ್ರಾಮಾದಲ್ಲಿ ನಿಗದಿ ಆಗಿದ್ದರೆ ಆಗುತ್ತದೆ. ನಾನು ಸಹ ಡ್ರಾಮಾದಲ್ಲಿ ಬಂಧಿತನಾಗಿದ್ದೇನೆ. ಬಾಬಾ ಹೇಳುತ್ತಾರೆ, ನಾನು ಈ ಸೃಷ್ಟಿಯಲ್ಲಿ ಬಂದಿದ್ದೇನೆ. ಇವರ ಬಾಯಿಂದ ನಾನು ಮಾತನಾಡುತ್ತೇನೆ. ಇವರ ಕಣ್ಣುಗಳಿಂದ ನಿಮ್ಮನ್ನು ನೋಡುತ್ತಿದ್ದೇನೆ. ಒಂದು ವೇಳೆ ಈ ಶರೀರ ಇಲ್ಲದೆ ಹೋದರೆ ನೋಡಲು ಹೇಗೆ ಸಾಧ್ಯವಾಗುತ್ತಿತ್ತು? ಪತಿತ ಜಗತ್ತಿನಲ್ಲಿಯೇ ನಾನು ಬರಬೇಕಾಗುತ್ತದೆ. ಸ್ವರ್ಗದಲ್ಲಂತೂ ನನ್ನನ್ನು ಕರೆಯುವುದೇ ಇಲ್ಲ. ನನ್ನನ್ನು ಕರೆಯುವುದೇ ಸಂಗಮದಲ್ಲಿ. ಈಗ ಸಂಗಮ ಯುಗದಲ್ಲಿ ಬಂದು ಶರೀರ ತೆಗೆದುಕೊಳ್ಳುತ್ತೇನೆ, ಆಗಲೇ ನೋಡುತ್ತೇನೆ. ನಿರಾಕಾರ ರೂಪದಲ್ಲಂತೂ ನೋಡಲು ಸಾಧ್ಯವಾಗುವುದಿಲ್ಲ.
ಇಂದ್ರಿಯದ ಹೊರತಾಗಿ ಅಂತೂ ಆತ್ಮ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಬಾಬಾ ಹೇಳುತ್ತಾರೆ, ಶರೀರದ ಹೊರತಾಗಿ ನಾನು ಹೇಗೆ ನೋಡುವುದು, ಶಬ್ದ ಹೇಗೆ ಮಾಡುವುದು? ಇದಂತೂ ಅಂಧಶ್ರದ್ಧೆ ಆಗಿದೆ. ಅವರು ಹೇಳುತ್ತಾರೆ, ಈಶ್ವರ ಎಲ್ಲವನ್ನೂ ನೋಡುತ್ತಾನೆ, ಎಲ್ಲ ಅವನು ಮಾಡುತ್ತಾನೆ ಎಂದು. ಹೇಗೆ ನೋಡುತ್ತಾರೆ? ಯಾವಾಗ ಇಂದ್ರಿಯ ಸಿಗುತ್ತದೆ ಆಗ ನೋಡಬಹುದಲ್ಲವೇ? ತಂದೆ ಹೇಳುತ್ತಾರೆ, ಪ್ರತಿಯೊಬ್ಬರೂ ಡ್ರಾಮಾನುಸಾರವಾಗಿ ಒಳ್ಳೆಯ ಅಥವಾ ಕೆಟ್ಟ ಕೆಲಸವನ್ನು ಮಾಡುತ್ತಾರೆ. ನಿಗದಿ ಆಗಿದೆ. ನಾನೇನು ಇಷ್ಟೊಂದು ಕೋಟ್ಯಾಂತರ ಮನುಷ್ಯರ ಲೆಕ್ಕ ಇಟ್ಟುಕೊಳ್ಳುತ್ತೀನ? ನನಗೆ ಶರೀರ ಇದೆ, ಆದ್ದರಿಂದ ಎಲ್ಲವನ್ನೂ ಮಾಡುತ್ತೇನೆ. ಮಾಡುವುದರ ಮೂಲಕ ಮಾಡಿಸುವವರು ಎನ್ನುತ್ತಾರೆ. ಇಲ್ಲವೆಂದರೆ ಆ ರೀತಿ ಹೇಳಲು ಸಾಧ್ಯವಿಲ್ಲ. ನಾನು ಯಾವಾಗ ಇವರಲ್ಲಿ ಬರುತ್ತೇನೆ ಆಗ ಬಂದು ಪಾವನ ಮಾಡುತ್ತೇನೆ. ಆತ್ಮ ಮೇಲೆ ಏನು ಮಾಡುತ್ತದೆ? ಶರೀರದಿಂದಲೇ ಪಾತ್ರವನ್ನು ಅಭಿನಯಿಸುತ್ತಾರಲ್ಲವೇ? ನಾನು ಸಹ ಇಲ್ಲಿ ಬಂದು ಪಾತ್ರವನ್ನು ಅಭಿನಯಿಸುತ್ತೇನೆ. ಸತ್ಯುಗದಲ್ಲಿ ನನ್ನ ಪಾತ್ರ ಇಲ್ಲ. ಪಾತ್ರ ಇಲ್ಲದೆ ಯಾರೂ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಶರೀರ ಇಲ್ಲದೆ ಆತ್ಮ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಆತ್ಮನನ್ನು ಕರೆಯುತ್ತಾರೆ, ಅದು ಸಹ ಶರೀರದಲ್ಲಿ ಬಂದು ಮಾತನಾಡುತ್ತದಲ್ಲವೇ? ಇಂದ್ರಿಯದ ಹೊರತಾಗಿ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಇದನ್ನು ವಿಸ್ತಾರದಲ್ಲಿ ತಿಳಿಸಿಕೊಡಬೇಕಾಗುತ್ತದೆ. ಮುಖ್ಯ ವಿಚಾರ ಅಂತೂ ಹೇಳುತ್ತಾರೆ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ವಿಶ್ವಪಿತ ತಂದೆ ಇಷ್ಟು ದೊಡ್ಡವರಾಗಿದ್ದಾರೆ, ಅವರಿಂದ ಆಸ್ತಿ ಯಾವಾಗ ಸಿಕ್ಕಿರಬಹುದು? ಇದನ್ನು ಯಾರೂ ತಿಳಿದಿಲ್ಲ. ಬಂದು ದುಃಖವನ್ನು ಹರಿಸು, ಸುಖ ಕೊಡು ಎನ್ನುತ್ತಾರೆ. ಆದರೆ ಯಾವಾಗ? ಇದು ಯಾರಿಗೂ ಗೊತ್ತಿಲ್ಲ. ನೀವು ಮಕ್ಕಳು ಈಗ ಹೊಸ ವಿಚಾರಗಳನ್ನು ಕೇಳುತ್ತಿದ್ದೀರಿ. ನೀವು ತಿಳಿದುಕೊಂಡಿದ್ದೀರಿ, ನಾವು ಅಮರರಾಗುತ್ತಿದ್ದೇವೆ, ಅಮರಲೋಕಕ್ಕೆ ಹೋಗುತ್ತಿದ್ದೇವೆ. ನೀವು ಅಮರಲೋಕಕ್ಕೆ ಎಷ್ಟು ಬಾರಿ ಹೋಗಿದ್ದೀರಿ? ಅನೇಕ ಬಾರಿ. ಎಂದಿಗೂ ಇದರ ಅಂತ್ಯ ಆಗುವುದಿಲ್ಲ. ಅನೇಕರು ಹೇಳುತ್ತಾರೆ, ಮೋಕ್ಷ ಸಿಗುವುದಿಲ್ಲವೇ? ಹೇಳಿ. ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ. ಇದು ಎಂದಿಗೂ ವಿನಾಶ ಆಗಲು ಸಾಧ್ಯವಿಲ್ಲ. ಇದಂತೂ ಅನಾದಿ ಚಕ್ರ ತಿರುಗುತ್ತಲೇ ಇರುತ್ತದೆ. ನೀವು ಮಕ್ಕಳು ಈ ಸಮಯ ಸತ್ಯ ಸಾಹೇಬನನ್ನು ತಿಳಿದುಕೊಂಡಿದ್ದೀರಿ. ನೀವು ಸನ್ಯಾಸಿ ಅಲ್ಲವೇ? ಅವರು ಫಕೀರರಲ್ಲ. ಸನ್ಯಾಸಿಯರಿಗೂ ಸಹ ಫಕೀರ ಎನ್ನುತ್ತಾರೆ. ನೀವು ರಾಜಋಷಿ ಆಗಿದ್ದೀರಿ. ಋಷಿಗೆ ಸನ್ಯಾಸಿ ಎನ್ನುತ್ತಾರೆ. ಈಗ ಪುನಃ ನೀವು ಅಮೀರರಾಗುತ್ತೀರಿ. ಭಾರತ ಎಷ್ಟೊಂದು ಅಮೀರ್ ಆಗಿತ್ತು, ಈಗ ಹೇಗೆ ಫಕೀರ್ ಆಗಿದೆ. ವಿಶ್ವಪಿತ ತಂದೆ ಬಂದು ಬೇಹದ್ನ ಆಸ್ತಿ ಕೊಡುತ್ತಾರೆ. ಗಾಯನ ಸಹ ಇದೆ. ಬಾಬಾ ತಾವೇನನ್ನು ಮಾಡುತ್ತೀರೋ ಅದನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ.
ತಾವು ನಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತೀರಿ. ಅದನ್ನು ಯಾರೂ ಲೂಟಿ ಮಾಡಲು ಸಾಧ್ಯವಿಲ್ಲ. ಇಂತಿಂತಹ ಹಾಡನ್ನು ಮಾಡುವವರು ಅರ್ಥವನ್ನು ಯೋಚಿಸುವುದಿಲ್ಲ. ನೀವು ತಿಳಿದಿದ್ದೀರಿ, ಅಲ್ಲಿ ವಿಭಜನೆ ಇತ್ಯಾದಿ ಏನೂ ಆಗುವುದಿಲ್ಲ. ಇಲ್ಲಂತೂ ಎಷ್ಟೊಂದು ವಿಭಜನೆ ಆಗಿದೆ. ಅಲ್ಲಿ ಆಕಾಶ ಭೂಮಿ ಎಲ್ಲವೂ ನಿಮ್ಮದಾಗಿರುತ್ತದೆ. ಅಂದ ಮೇಲೆ ಅಷ್ಟು ಖುಷಿ ಮಕ್ಕಳಿಗೆ ಇರಬೇಕಲ್ಲವೇ? ಶಿವಬಾಬಾ ತಿಳಿಸುತ್ತಾರೆಂದು ಸದಾ ತಿಳಿಯಿರಿ. ಏಕೆಂದರೆ ಅವರು ಎಂದಿಗೂ ಹಾಲಿಡೇ ತೆಗೆದುಕೊಳ್ಳುವುದಿಲ್ಲ, ಎಂದಿಗೂ ಅನಾರೋಗ್ಯ ಬೀಳುವುದಿಲ್ಲ. ಶಿವಬಾಬಾರವರದ್ದೇ ನೆನಪಿರಬೇಕು. ಇವರಿಗೆ ನಿರಹಂಕಾರಿ ಎನ್ನುತ್ತಾರೆ. ನಾನು ಈ ಕೆಲಸ ಮಾಡುತ್ತೇನೆ, ನಾನು ಈ ಕೆಲಸ ಮಾಡುತ್ತೇನೆ, ಈ ಅಹಂಕಾರ ಬರಬಾರದು. ಸರ್ವಿಸ್ ಮಾಡುವುದಂತೂ ಕರ್ತವ್ಯ ಆಗಿದೆ. ಇದರಲ್ಲಿ ಅಹಂಕಾರ ಬರಬಾರದು. ಅಹಂಕಾರ ಬಂತು ಹಾಗೂ ಬಿತ್ತರು. ಸರ್ವಿಸ್ ಮಾಡುತ್ತೀರಿ, ಇದು ಆತ್ಮೀಯ ಸೇವೆ ಆಗಿದೆ. ಉಳಿದಿರುವುದೆಲ್ಲ ಶಾರೀರಿಕ ಆಗಿದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಪಾಪಾ ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. 1. ತಂದೆ ಏನನ್ನು ಓದಿಸುತ್ತಾರೆ ಅದರ ಪ್ರತಿಯಾಗಿ ಸುಂದರ ಹೂವಾಗಿ ತೋರಿಸಬೇಕು. ಶ್ರಮ ಪಡಬೇಕು. ಎಂದಿಗೂ ಸಹ ಈಶ್ವರೀಯ ಕುಲದ ಹೆಸರನ್ನು ಹಾಳು ಮಾಡಬಾರದು. ಯಾರು ಜ್ಞಾನವಂತ ಹಾಗೂ ಯೋಗಿ ಆಗಿದ್ದಾರೆ ಅವರದ್ದೇ ಸಂಘ ಮಾಡಬೇಕು. 2. ನಾನತ್ವದ ತ್ಯಾಗ ಮಾಡಿ ನಿರಹಂಕಾರಿ ಆಗಿ ಸೇವೆ ಮಾಡಬೇಕು. ಇದನ್ನು ತನ್ನ ಕರ್ತವ್ಯ ಎಂದು ತಿಳಿಯಬೇಕು. ಅಹಂಕಾರದಲ್ಲಿ ಬರಬಾರದು. ವರದಾನ: ವ್ಯರ್ಥವನ್ನೂ ಸಹ ಶುಭ ಭಾವ ಹಾಗೂ ಶ್ರೇಷ್ಠ ಭಾವನೆಯ ಮೂಲಕ ಪರಿವರ್ತನೆ ಮಾಡುವಂತಹ ಸತ್ಯ ಮರುಜೀವ ಆಗಿರಿ. ಬಾಪ್ದಾದಾರವರ ಶ್ರೀಮತ ಆಗಿದೆ. ಮಕ್ಕಳೇ, ವ್ಯರ್ಥ ವಿಚಾರಗಳನ್ನು ಕೇಳಬೇಡಿ, ತಿಳಿಸಬೇಡಿ ಹಾಗೂ ಯೋಚಿಸಬೇಡಿ. ಸದಾ ಶುಭ ಭಾವನೆಯಿಂದ ಯೋಚಿಸಿ, ಶುಭ ಮಾತನ್ನು ಮಾತನಾಡಿ, ವ್ಯರ್ಥವನ್ನು ಸಹ ಶುಭ ಭಾವದಿಂದ ಕೇಳಿ. ಶುಭ ಚಿಂತಕರಾಗಿ ಮಾತಿನ ಭಾವವನ್ನು ಪರಿವರ್ತನೆ ಮಾಡಿಬಿಡಿ. ಸದಾ ಭಾವ ಹಾಗೂ ಭಾವನೆ ಶ್ರೇಷ್ಠವಾಗಿಟ್ಟುಕೊಳ್ಳಿ. ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಿ, ಅನ್ಯರದ್ದನ್ನು ಯೋಚಿಸದಿರಿ. ಸ್ವಯಂನ ಪರಿವರ್ತನೆಯೇ ಅನ್ಯರ ಪರಿವರ್ತನೆ ಆಗಿದೆ. ಇದರಲ್ಲಿ ನಾನು ಮೊದಲು, ಈ ಮರುಜೀವ ಆಗುವುದರಲ್ಲಿಯೇ ಮಜಾ ಇದೆ. ಇದಕ್ಕೆ ಮಹಾಬಲಿ ಎನ್ನುತ್ತಾರೆ. ಇದರಲ್ಲಿ ಖುಷಿಯಿಂದ ಸಾಯಬೇಕು. ಈ ಸಾಯುವುದೇ ಬದುಕುವುದಾಗಿದೆ. ಇದೇ ಸತ್ಯ ಜೀವದಾನ ಆಗಿದೆ. ಸ್ಲೋಗನ್: ಸಂಕಲ್ಪಗಳ ಏಕಾಗ್ರತೆ ಶ್ರೇಷ್ಠ ಪರಿವರ್ತನೆಯಲ್ಲಿ ತೀವ್ರಗತಿಯನ್ನು ತರುತ್ತದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಸಂಘಟನೆಯ ಶಕ್ತಿ ಏನನ್ನು ಬಯಸುತ್ತೀರೋ ಅದನ್ನು ಮಾಡಲು ಸಾಧ್ಯವಿದೆ. ಸಂಘಟನೆಯ ಚಿಹ್ನೆಯ ಸ್ಮಾರಕ ಪಂಚಪಾಂಡವರಾಗಿದ್ದಾರೆ. ಏಕತೆಯ ಶಕ್ತಿ ಹಾಜಿ ಹಾಜಿ ಸಲಹೆ ಕೊಟ್ಟ ನಂತರ ಏಕತೆಯ ಬಂಧನದಲ್ಲಿ ಬಂಧಿತರಾಗಿರಿ. ಇದೇ ಏಕತೆ ಸಫಲತೆಯ ಸಾಧನೆ ಆಗಿದೆ. ಓಂ ಶಾಂತಿ.